Congratulations, ma'am. I now call upon Miz Gundabatina Shrestha, Pharmaceutical Biotechnology.
ಹರ್ಷ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ, ರ್ಯಾಂಕ್ ಪಡೆದವರಿಗೆ ಅಭಿನಂದನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಹರ್ಷ ಸಂಸ್ಥೆಯ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳ ಪದವಿ ಪ್ರದಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಬಿಸಿ ಭಗವಾನ್ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ಹರ್ಷ ಹಾಗೂ ವಿಕ್ಟರಿ ನರ್ಸಿಂಗ್ ಕಾಲೇಜಿನ ಹದಿನೆಂಟನೇ ಬ್ಯಾಚ್, ಹರ್ಷ ಫಾರ್ಮಸಿ ಬಿ ಫಾರ್ಮ್ ಒಂದನೇ ಬ್ಯಾಚ್ನ ಬಿಎಸ್ಸಿ ಬ್ಯಾಚ್, ಬಿಪಿಟಿ ಐದನೇ ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿ ಬಿಸಿ ಭಗವಾನ್, ನಿರಂತರ ಪರಿಶ್ರಮ, ಗುಣಮಟ್ಟದ ಶಿಕ್ಷಣದ ಮೂಲಕ ಅತ್ಯುತ್ತಮ ಸಂಸ್ಥೆಯಾಗಿ ನೆಲಮಂಗಲ ಹರ್ಷ ಸಂಸ್ಥೆ ಬೆಳೆದಿದ್ದು, ಕರ್ನಾಟಕದ ಹೆಮ್ಮೆಯ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ನೆಲಮಂಗಲದಲ್ಲಿ ಶಿಕ್ಷಣ ಸಂಸ್ಥೆಗಳ ಕೊರತೆ ಇದ್ದಾಗ ಇಲ್ಲಿನ ಜನರಿಗೆ ಉತ್ತಮ ಶಿಕ್ಷಣ ನೀಡಬೇಕೆಂದು ಮೂಲ ಶಿಕ್ಷಣದ ಜೊತೆಗೆ ಆರೋಗ್ಯ ಶಿಕ್ಷಣ ನೀಡುವ ಹರ್ಷ ಶಿಕ್ಷಣ ಸಂಸ್ಥೆಗಳನ್ನು ಆರಂಭ ಮಾಡಿದ್ದಾರೆ. ಶಿಕ್ಷಣ ಸಂಸ್ಥೆಯ ಜೊತೆಗೆ ಅತ್ಯುತ್ತಮ ಆಸ್ಪತ್ರೆ ಆರಂಭ ಮಾಡಿದಾಗ ಅವರಿಗೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಮೂಲಕ ಸಹಕಾರ ನೀಡಲಾಗಿತ್ತು. ಅಂದಿನಿಂದ ಶ್ರದ್ಧೆ, ಬದ್ಧತೆ ಹಾಗೂ ಹೆಚ್ಚುವರಿ ಪರಿಶ್ರಮದಿಂದ ಸಂಸ್ಥೆಯನ್ನು ಬೆಳೆಸಿ ಉತ್ತಮ ಫಲಿತಾಂಶ ನೀಡಿದ ಫಲವಾಗಿ ಹರ್ಷ ಸಂಸ್ಥೆಯ ವಿದ್ಯಾರ್ಥಿಗಳು ರಾಜ್ಯ, ದೇಶ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾನು ಉದ್ಯೋಗ ಕೊರತೆ ಬಗ್ಗೆ ಈಗ ತಾನೇ ಮಾತಾಡಿದೆ. ಉದ್ಯೋಗ ಕೊರತೆ ಎಲ್ಲ ಕ್ಷೇತ್ರಗಳಲ್ಲೂ ಇರ್ತಕ್ಕಂಥದ್ದು, ಆದರೆ ಆರೋಗ್ಯ ಕ್ಷೇತ್ರದಲ್ಲಿ ಈ ಕೊರತೆ ಇಲ್ಲಿವರೆಗೂ ಇಲ್ಲ. ನೀವು ಆರೋಗ್ಯ ಕ್ಷೇತ್ರದಲ್ಲಿ ಬೆಳವಣಿಗೆ ಗಣಸ್ ಗಮನಿಸಿದ್ರೆ ನಮ್ಮ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯದ ಕೆಳಗಡೆ ಆಗಲಿ ಅಥವಾ ಬೇರೆ ಆರೋಗ್ಯ ವಿಶ್ವವಿದ್ಯಾನಿಲಯದ ಕೆಳಗಡೆ ದೇಶದಲ್ಲಿರ್ತಕ್ಕಂಥ ಸಂಸ್ಥೆಗಳಲ್ಲಿ ಇದು ಬೆಳ್ಕೊಳ್ತಾನೆ ಹೋಗಿದೆ. ಬೇರೆ ಸಂಸ್ಥೆಗಳ ಬೇರೆ ವಿಶ್ವವಿದ್ಯಾಲಯದ ಥರಲ್ಲ. ಆರೋಗ್ಯ ಶಿಕ್ಷಣ ಇವತ್ತು ಎಲ್ಲರಿಗೂ ಒಂದು ಉದ್ಯೋಗ ನೀಡ್ತಕ್ಕಂಥ ಭರವಸೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರತಿ ವರ್ಷ ನೀವು ನೀಟ್ ತೊಗೊಳ್ತೀರ ಅವರ ಸಂಖ್ಯೆ ನೋಡಿದ್ರೆ ಭಾಳ ಆಶ್ಚರ್ಯವಾಗುತ್ತೆ. ಇಪ್ಪತ್ತೆರಡು ಲಕ್ಷ, ಇಪ್ಪತ್ತೈದು ಲಕ್ಷ, ಈಗ ಮೂವತ್ತು ಲಕ್ಷಕ್ಕೆ ಹೋಗ್ತಾ ಇದೆ ನೀಟ್ ಬರಿತಾ ಇರ್ತಕ್ಕಂಥವ್ರು. ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಈ ಆರೋಗ್ಯ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾರು ಗ್ರ್ಯಾಜುಯೇಷನ್ ಪಡೆದು ಆಚೆಗೆ ಬರ್ತಾರೋ ಅವರಿಗೆ ಒಂದು ಉದ್ಯೋಗ ಅವಕಾಶ ಇದೆ ಮತ್ತು ಸರ್ವಿಸ್ ಮಾಡೋ ಅವಕಾಶ ಇದೆ. ಹಾಗಾಗಿ ಈ ಈಗ ಇದರಲ್ಲಿ ಉದ್ಯೋಗ ಕೊರತೆ ಇಲ್ಲ. ಆದರೆ ಮುಂದೆ ಉದ್ಯೋಗ ಕೊರತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾನು ಇವತ್ತು ಮಾತಾಡ್ತಾ ಹೇಳಿದೆ, ನೀವು ಈಗ ಡೆವಲಪ್ ಆಗ್ತಿರ್ತಕ್ಕಂಥ ಅಡ್ವಾನ್ಸ್ಡ್ ಸೈನ್ಸ್, ಅಡ್ವಾನ್ಸ್ಡ್ ಟೆಕ್ನಾಲಜಿ ಏನಿದೆ ಅದನ್ನೆಲ್ಲ ಕಲಿಬೇಕು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ನಮ್ಮ ಪ್ರೊಫೆಷನಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ಮೆಸೇಜ್ ಕೂಡ ಕೊಟ್ಟಿದ್ದೀನಿ.
Mohammed Aleem, Chamundi news, Nelamangala.